Dharmasthala ದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ನೂರಾರು ಶವ ಹೂತಿದ್ದೇನೆ ಎಂದವನ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಏನಾಯ್ತು ಈ ಪ್ರಕರಣದಲ್ಲಿ, ಏನು ಎತ್ತ ಎಲ್ಲವನ್ನೂ ಕೂಡ ಹೇಳ್ತೇನೆ ಅಂತ ಹೇಳಿದ್ದ. ಆ ಕೋರ್ಟ್ನಲ್ಲೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದ್ರೆ ಈಗ ಬಿ ಎನ್ ಎಸ್ ಆಕ್ಟ್ ಅಡಿಯಲ್ಲಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆಗುತ್ತೆ. ಅದರಲ್ಲಿ ತನ್ನ ಸ್ಟೇಟ್ಮೆಂಟ್ ಅನ್ನ ಕೂಡ ರೆಕಾರ್ಡ್ ಆಗಿತ್ತು. ಅದಾದ ನಂತರ ಎಸ್ I T ಅನ್ನ ಸರ್ಕಾರ ರಚನೆ ಮಾಡಿತ್ತು. ಆ ಎಸ್ I T ಮುಂದೆ ಈಗ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾನೆ ಅನಾಮಿಕ ವ್ಯಕ್ತಿ. ಸತತ ಎರಡು ಗಂಟೆಯಿಂದ ಅನಾಮಿಕ ವ್ಯಕ್ತಿಯ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಕದ್ರಿಯ ಮಲ್ಲಿಕಟ್ಟೆಯಲ್ಲಿರುವಂತಹ ಕಚೇರಿಯಲ್ಲಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಎಸ್ I T ಅಧಿಕಾರಿ ಅನುಚೇತ್ ಮುಂದೆ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. Dharmasthala ದ ರಹಸ್ಯವನ್ನ ಬಿಚ್ಚಿಡ್ತಾ ಇರುವಂತದ್ದು ಅನಾಮಿಕ ವ್ಯಕ್ತಿ. ಆತ ಹೇಳಿರುವಂತದ್ರಲ್ಲಿ ಎಷ್ಟು ಮಟ್ಟಿಗೆ ಸತ್ಯ ಇದೆ? ಈಗ ಆತ ನೂರಾರು ಶವ ಹುತ್ತಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಯಾವ್ಯಾವ ಜಾಗ, ಎಲ್ಲಿ ಏನಾಗಿತ್ತು, ಯಾರು ಹೇಳಿದ್ರು, ಅದ್ರ ಬಗ್ಗೆನೂ ಕೂಡ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಿರ್ತಾರೆ. ಸ್ಕಾರ್ಪ್ ಅನ್ನ ಧರಿಸಿ ವಿಚಾರಣೆಗೆ ಬಂದಿರುವಂತದ್ದು ಅನಾಮಿಕ ವ್ಯಕ್ತಿ. ನೂರಾರು ಶವಗಳ ಮಾಹಿತಿಯನ್ನ ಕೊಡ್ತಾ ಇದ್ದಾನಂತೆ ಅನಾಮಿಕ. ಅನಾಮಿಕನ ಹೇಳಿಕೆಯನ್ನ ದಾಖಲಿಸಿ ಮುಂದಿನ ವಿಚಾರಣೆಯನ್ನ ಮಾಡಲಾಗುತ್ತೆ. ಈಗ ಆತನ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ಕೊಳ್ಳಾಗ್ತದೆ. ಅಕಸ್ಮಾತ್ ಇನ್ನಷ್ಟು ಪ್ರಕರಣಗಳು ದಾಖಲಾದ್ರೆ, ಇನ್ನಷ್ಟು ಜನ ಹೌದು ಹಿಂಗೇನೋ ಆಗ್ಬಿಟ್ಟಿದೆ, ನಮ್ಮ ಮನೆಯವರು ಕೂಡ ಈ ರೀತಿಯಾಗಿ ಏನೋ ಆಗ್ಬಿಟ್ಟು ಸಾವನ್ನಪ್ಪಿಟ್ಟಿದ್ದಾರೆ, ಅದಕ್ಕೆಲ್ಲ ಇವರೇ ಯಾರೋ ಕಾರಣ ಅನ್ನುವಂಥದ್ದು ಏನಾದ್ರೂ ಹೇಳ್ಬಿಟ್ರೆ ಅದನ್ನ ಫೈಂಡ್ ಔಟ್ ಮಾಡುವಂತ ನಿಟ್ಟಿನಲ್ಲಿ ಮತ್ತಿನ್ಯಾರೋ ಸಿಕ್ಕಾಕೊಂಡ್ರೆ ಇದೊಂಥರ ಹಿಸ್ಟಾರಿಕಲ್ ಕೇಸ್ ಆಗೋದ್ರಲ್ಲಿ ನೋ ಡೌಟ್. ಸೊ ಇದು ಆರಂಭ ಆಗಿದೆ, ಎಸ್ I T ತನಿಖೆಯ ಪ್ರಾರಂಭದ ಭಾಗ ಇದು. ನೂರಾರು ಶವ ಹೂತಿದ್ದಂತ ಅನಾಮಿಕನಿಗೆ ಎಸ್ I T ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಕೇಳ್ತಾರೆ. ಅದು ಇಂಟರಾಗೇಷನ್ ಮಾಡಲೇಬೇಕು. ವಿಚಾರಣೆಯ ಸಂದರ್ಭದಲ್ಲಿ ನೂರಾರು ಪ್ರಶ್ನೆಗಳು, ಆತ ನೂರಾರು ಶವ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ನೂರಾರು ಅನುಮಾನಗಳಂತೂ ಬಂದೇ ಬರ್ತವೆ. ಆ ನಿಟ್ಟಿನಲ್ಲೇ ತನಿಖೆಯನ್ನ ಮಾಡಲಾಗ್ತಾ ಇದೆ. ಅನುಚೇತ್ ಹಾಗೂ ಜಿತೇಂದ್ರ ಕುಮಾರ್ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇಬ್ರು ಕೂಡ I P S officers. ನಾಲ್ಕು ಜನ I P S ಆಫೀಸರ್ಸ್ಗಳಲ್ಲಿ ಈಗ ಆಲ್ರೆಡಿ ಒಬ್ರು ನಾನು ಈ ಒಂದು ಪ್ರಕರಣದಲ್ಲಿ ಮುಂದುವರಿಯೋದಿಲ್ಲ ಅಂತ ಹೇಳಿರುವಂಥದ್ದು. ಇನ್ನ ಉಳಿದಂಥವರಲ್ಲಿ ಅನುಚೇತ್ ಮತ್ತು ಜಿತೇಂದ್ರ ಕುಮಾರ್ ಅವರು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನೀವು ನೂರಾರು ಶವಗಳನ್ನ ಹೂತು ಹಾಕಿದ್ದೀರಾ ಅಂತ ಪ್ರಶ್ನೆ ಫಸ್ಟ್. ಯಾವ ರೀತಿ ಮೃತಪಟ್ಟವರ ಶವವನ್ನ ಹೂತಾಕಿದ್ದೀರಾ? ಹಾಗಾದ್ರೆ ಶವಗಳನ್ನ ಹೂತಾಕ್ಲಿಕ್ಕೆ ನಿಮಗೆ ಹೇಳಿದ್ಯಾರು? ಯಾವಾಗ ಎಲ್ಲೆಲ್ಲಿ ಶವಗಳನ್ನ ಹೂತಾಕಿದ್ದೀರಿ? ಇದೆಲ್ಲ ಪ್ರಶ್ನೆಗಳನ್ನ ಮಾಡ್ಲಾಗ್ತಾ ಇದೆ. ಶವಗಳನ್ನ ಹೂತಾಕಿದ ಮೇಲೆ ಡೌಟ್ ಯಾಕೆ ಬಂತು? ಇವೆಲ್ಲವೂ ಕೂಡ ಅನುಮಾನಾಸ್ಪದವಾಗಿ ಕಂಡಿದ್ದು ಯಾಕೆ ನಿಮಗೆ? ನಿಮಗೆ ಮೃತದೇಹವನ್ನ ಕೊಟ್ಟಾಗ ಯಾವ ಸ್ಥಿತಿಯಲ್ಲಿದ್ದವು? ಈ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಪೋಸ್ಟ್ ಮಾರ್ಟಮ್ ಮಾಡದೆ ಶವ ಹೂತು ಹಾಕಿದ್ರ ನೀವು? ಪೋಸ್ಟ್ ಮಾರ್ಟಮ್ ಮಾಡ್ಲಾಗಿತ್ತಾ? ಇದನ್ನ ಅಂದ್ರೆ ಅಲ್ಲಿ ಶವಗಳು ಸಿಕ್ತಿದ್ದ ಹಾಗೆ ಅದ್ರ ಏನಾದ್ರೂ ಗ್ರಾಮ ಪಂಚಾಯತಿಗೆ ಮಾಹಿತಿಯನ್ನ ಕೊಡ್ತಾ ಇದ್ರ? ಯಾರಿಗೆ ಮಾಹಿತಿಯನ್ನ ಕೊಡ್ತಾ ಇದ್ರಿ? ಯಾರು ನಿಮಗ್ ಮಾಹಿತಿಯನ್ನ ಕೊಡ್ತಾ ಇದ್ರು? ಅಲ್ಲಿದ್ದಂತ ಶವವನ್ನ ಹೂತಾಕಿ ಅನ್ಬಿಟ್ಟು ಎಲ್ಲೆಲ್ಲಿ ಹೂತಾಕ್ತಾ ಇದ್ರಿ? ಲೈಂಗಿಕ ದೌರ್ಜನ್ಯ ಎಸಗಿದ ಬಗ್ಗೆ ಅನುಮಾನ ಇದೆಯಾ? ಆಗ ನೀವು ಯಾಕೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿರ್ಲಿಲ್ಲ? ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಮಾಡ್ಲಾಗ್ತದೆ. ಅದರ ಜೊತೆಗೆ ಎಲ್ಲೋ ಒಂದ್ ಕಡೆ ಆ ಪೊಲೀಸರು ಕೂಡ ಇದ್ರು, ಅವರು ಕೂಡ ಕೆಲವೊಂದು ಆ ಶವಗಳನ್ನು ಹೂತಾಕ್ಲಿಕ್ಕೆಲ್ಲ ಹೇಳ್ಬಿಟ್ಟಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಆತನ ಸ್ಟೇಟ್ಮೆಂಟ್ ಹೊರ ಬಂದಿತ್ತು ಅನ್ನುವಂಥದ್ದನ್ನ ನೋಡ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲೂ ಕೂಡ ತನಿಖೆಯನ್ನ ಮಾಡ್ಲಾಗ್ತಾ ಇರತ್ತೆ, ಆ ಒಂದು ನಿಟ್ಟಿನಲ್ಲೂ ಕೂಡ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇರತ್ತೆ. ನೋಡೋಣ, ಇಲ್ಲಿ ವಿಚಾರಣೆಯ ಸಂದರ್ಭದಲ್ಲಿ ಯಾವೆಲ್ಲ ಪ್ರಮುಖ ವಿಚಾರಗಳು, ಸ್ಫೋಟಕ ವಿಚಾರಗಳು ಹೊರಗಡೆ ಬರುತ್ತೆ ವಿಚಾರಣೆ ಸಂದರ್ಭದಲ್ಲಿ. ನಂತರ ನೆಕ್ಸ್ಟ್ ಸ್ಪಾಟ್ ಮಹಜರ್ ಮತ್ತೆ ಈತ ಎಲ್ಲೆಲ್ಲಿ ಶವಗಳನ್ನ ಹೂತಿಟ್ಟಿದ್ದ ಅಂತ ಹೇಳಿದ್ದಾನೆ. ಸೊ ಆ ಹೂತಿಟ್ಟಿದ್ದಂತ ಶವಗಳನ್ನ ತೆಗೆಸುವಂತ ಕೆಲಸ ಯಾವ ರೀತಿಯಾಗಿ ಆಗುತ್ತೆ, ಇದೆಲ್ಲವೂ ಕೂಡ ಸದ್ಯಕ್ಕೆ ಇರುವಂತ ಕುತೂಹಲ ರಾಜ್ಯದ ಜನಕ್ಕೆ, ಆಲ್ಮೋಸ್ಟ್ ದೇಶದ ಜನಕ್ಕೂ ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕ್ಯೂರಿಯಾಸಿಟಿ ಇದೆ. ಇನ್ನ ಧರ್ಮಸ್ಥಳದಲ್ಲಿ ಈ ರೀತಿಯಾಗಿ ಒಂದು ಆಗಿದೆ ಅನ್ನುವಂಥದ್ದು ಅಚ್ಚರಿ, ಆತಂಕ ಎಲ್ಲವೂ ಕೂಡ ಇರುವಂಥದ್ದು. ಸೊ ಹೀಗಾಗಿ ಏನಾಗಬಹುದು ಅನ್ನುವಂಥದ್ದನ್ನ ಕಾದ್ ನೋಡ್ತಾ ಹೋಗ್ಬೇಕು. ಎಸ್ I T ಬೇರೆ ರಚನೆ ಆಗಿರುವಂಥ ಹಿನ್ನೆಲೆಯಲ್ಲಿ ಒಂದು ನ್ಯಾಯ ಸಿಗಬಹುದು, ಯಾರಿಗೆ ಬೇಕಾದ್ರೂ ಆ ನ್ಯಾಯ ಯಾವ ರೀತಿಯಲ್ಲಿ ಬೇಕಾದ್ರೂ ನೋಡ್ಬೋದು. ಯಾಕಂದ್ರೆ ಒಂದು ಆ ಧರ್ಮಸ್ಥಳದ ಮೇಲೆ ಇರುವಂತ ನಂಬಿಕೆ, ಅದನ್ನ ಅದಕ್ಕೆ ಮಸಿ ಬಳಿಯುವಂತ ಕೆಲಸನ, ಅಥವಾ ಧರ್ಮಸ್ಥಳದ ಹೆಸರಲ್ಲೇ ಬೇರೆ ಅನಾಚಾರಗಳನ್ನ ಮಾಡ್ಲಾಯ್ತಾ ಅನ್ನುವಂಥ ಪ್ರಶ್ನೆಗಳಿದಾವಲ್ಲ, ಅದೆಲ್ಲದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯ ಆಗಬೇಕು ಅನ್ನುವಂಥದ್ದೇ ಇರುವಂತ ಕೂಗು. ಸೊ ಹೀಗಾಗಿ ಎಸ್ I T ಅದೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡುತ್ತಾ, ಆ ಉತ್ತರ ಎಷ್ಟರ ಮಟ್ಟಿಗೆ ಸಮಂಜಸವಾಗಿರುತ್ತೆ, ಇದೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಾರಂಭ ಅನ್ನುವ ರೀತಿಯಲ್ಲಿ ಅನಾಮಿಕ ವ್ಯಕ್ತಿ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಅದೆಲ್ಲವನ್ನು ಕೂಡ ಹೇಳ್ತೀನಿ ನಾನು, ನನಗೆ ಯಾರೋ ಹೇಳಿದ್ರು ಹೋಗಿ ಶವನ್ನ ಹೂತಿಡ್ತಾ ಇದ್ದೆ, ಆ ಯಾರು ಅನ್ನುವಂಥದ್ದಕ್ಕೂ ಕೂಡ ಎಸ್ I ಟಿಯ ತನಿಖೆಯ ಸಂದರ್ಭದಲ್ಲಿ ಆತರ ಆತ ಉತ್ತರವನ್ನ ಕೊಟ್ಟಿದ್ದಾನ ನೋಡ್ಬೇಕಾಗಿದೆ. Because ಆತ ಈ ಹಿಂದೆ ಹೇಳಿದ ರೀತಿಯಲ್ಲಿ ಅಂದ್ರೆ ಕೆಲವೊಂದು ವಿಚಾರಗಳು ಈಗ ಏನು ವೈರಲ್ ಆಗ್ತಾ ಇದೆ, ಅವರೇ ಹೇಳಿದ್ರು ಅನ್ನುವಂಥದ್ದು, ಆದ್ರೆ ಎಲ್ಲೂ ಕೂಡ ಹೆಸರುಗಳನ್ನ ಮೆನ್ಷನ್ ಮಾಡಿರ್ಲಿಲ್ಲ. ಸೊ ಹೀಗಾಗಿ ಈ ಬಾರಿ ಎಸ್ I T ಮುಂದೆ ಹೆಸರುಗಳನ್ನ ಮೆನ್ಷನ್ ಮಾಡಿದ್ದಾನ, ಈ ಕುತೂಹಲ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕಿಶನ್, ಇಲ್ಲಿ ನೋಡ್ತಾ ಇದ್ವಿ ಅನಾಮಿಕ ವ್ಯಕ್ತಿಯ ಸ್ಟೇಟ್ಮೆಂಟ್ ಪಡ್ಕೊಳ್ಳಾಗ್ತಾ ಇದೆ. ಸತತ ಎರಡು ಗಂಟೆಗಳಿಂದಲೂ ಕೂಡ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ. ಆ ವಿಚಾರಣೆ ಮುಂದುವರೆದಿದೆಯಾ? ಯಾವ ರೀತಿಯಾಗಿ ಈ ವಿಚಾರಣೆ ಕುತೂಹಲ ಕೆಡೆ ಮಾಡಿಕೊಟ್ಟಿದೆ? ಯಾವೆಲ್ಲ ವಿಚಾರಗಳು, ಅದರಲ್ಲೂ ಸ್ಪೆಷಲಿ ಹೆಸರುಗಳು ಪ್ರಸ್ತಾಪ ಆಗ್ತಾವ ಈ ಸಂದರ್ಭದಲ್ಲಿ ಅನ್ನುವಂಥ ಕುತೂಹಲ ಇದೆ. ಇದ್ರ ಬಗ್ಗೆ ನೋಡ್ತಾ ಹೋದಾದ್ರೆ
ಆ ಪೃಥ್ವಿ, ಈಗಾಗಲೇ ಎರಡು ಗಂಟೆಗಳಿಂದ ಅನುಚೇತ್ ಮತ್ತು ಆ, ಜಿತೇಂದ್ರ ಕುಮಾರ್ ವ್ಯಾಯಾಮ ತಂಡ ವಿಚಾರಣೆಯನ್ನ ಮಾಡ್ತಾ ಇದೆ. ಅನಾಮಿಕ ವ್ಯಕ್ತಿಯ ಸತತ ವಿಚಾರಣೆ ಆಗ್ತಾ ಇರುವಂತದ್ದು. ರಹಸ್ಯವನ್ನ ಭೇದಿಸುವಂತ ಕೆಲಸವನ್ನ ಇಲ್ಲಿ ಎಸ್ I T ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಜುಲೈ ಹನ್ನೊಂದನೇ ತಾರೀಕು ಬೆಳ್ತಂಗಡಿ ಕೋರ್ಟಿಗೆ ಆ, ಶರಣಾಗಿ ಅಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದ. ಸುಮಾರು ಮೂರು ಪುಟಗಳ ಸುದೀರ್ಘವಾದ ಒಂದು ಅರ್ಜಿಯನ್ನ, ಅಂದ್ರೆ ತಾನು ಈ ರೀತಿಯ ಕೆಲಸಗಳನ್ನ ಮಾಡಿದ್ದೇನೆ, ಕಳೆದ ಇಪ್ಪತ್ತು ವರ್ಷದ ಅವಧಿಯಲ್ಲಿ ಧರ್ಮಸ್ಥಳದ ಗ್ರಾಮದಲ್ಲಿ ನೂರಾರು ಹೆಣಗಳನ್ನ ಹೂತು ಹಾಕಿದ್ದೇನೆ, ತನಗೀಗ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ತಾವು ಒಪ್ಪಿಗೆ ಕೊಟ್ಟಲ್ಲಿ ತಾನು ಆ ಶವಗಳ ಕಳೆ ಹೊರತೆಗೆಯುವ ಹೇಳಿಕೆಯನ್ನು ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ರು. ಆನಂತರವಾಗಿ ಇಡೀ ರಾಷ್ಟ್ರ, ಇಡೀ ರಾಜ್ಯದಲ್ಲಿ ಸಂಚಲನ ಉಂಟು ಮಾಡಿತ್ತು. ಸದ್ಯ ಈಗ ಕಳೆದ ಎರಡು ಗಂಟೆಗಳಿಂದ ಸತತವಾಗಿ.
ಸರ್, ಡಿಸ್ಟರ್ಬೆನ್ಸ್ ಇದೆ ಕಿಶನ್, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ.